ಕಣ ಕಣವೂ ನಿನ್ನ ಓಂಕಾರ ಪಾಪ ಸಂಹಾರ ಮಾಡುವ. ರಘುರಾಮ ನೆನೆಯ ಅಭಿಮಾನ ಶಿಖರ ನುಡಿ.
ಚಂದಗಾನಹಳ್ಳಿಯಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯ ಪುನರ್ ನಿರ್ಮಾಣ, ಗ್ರಾಮಸ್ಥರ ಒಗ್ಗಟ್ಟಿನ ಸಡಗರ. ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಂದಗಾನಹಳ್ಳಿ ಗ್ರಾಮದಲ್ಲಿ ನೂರಾರು ವರ್ಷಗಳ ಇತಿಹಾಸ ಹೊಂದಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯವು ಇಂದು ಪುನರ್ ನಿರ್ಮಾಣಗೊಂಡು ಭಕ್ತರ ದರ್ಶನಕ್ಕೆ ಲೋಕಾರ್ಪಣೆಯಾಯಿತು. ಆರ್ಥಿಕವಾಗಿ ಸಣ್ಣ ಹಳ್ಳಿಯಾದರೂ ಕೃಷಿ ಆಧಾರಿತ ಗ್ರಾಮಸ್ಥರು ಒಗ್ಗಟ್ಟಾಗಿ ದೇವರ ಸೇವೆಗೆ ಕೈಜೋಡಿಸಿ ಹಲವಾರು ದಾನಿಗಳ ಸಹಾಯದಿಂದ ಕಲ್ಲಿನಿಂದ ಅಚ್ಚುಕಟ್ಟಾಗಿ ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಹಿಂದೂ ಧರ್ಮದ ನಂಬಿಕೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಗ್ರಾಮದ ದೀರ್ಘಕಾಲದ ಕನಸು ಇಂದು ನನಸಾಗಿದೆ. ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜನಪ್ಪ ಅವರು ಆಗಮಿಸಿ ದೇವರ ದರ್ಶನ ಪಡೆದು ಗ್ರಾಮಸ್ಥರಿಗೆ ಶುಭಾಶಯಗಳನ್ನು ಕೋರಿದರು. ಅವರು ಮಾತನಾಡಿ, ದೇವರು ಅನ್ನುವುದು ಒಂದು ನಂಬಿಕೆ. ಜನರ ಮುಖದಲ್ಲಿ ಸಂತೋಷ ಕಾಣುವಾಗ ಆ ನಂಬಿಕೆಗೆ ನೀರು ಹಾಯಿಸಿ ಪೋಷಿಸಬೇಕು. ಈ ಗ್ರಾಮಸ್ಥರ ಕನಸು ನನಸಾದ ಹಿನ್ನೆಲೆಯಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೆಯದು ಆಗಲಿ ಎಂದು ಹಾರೈಸಿದರು.
ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದ ನಮ್ಮ ಚಂದಗಾನಹಳ್ಳಿ ಗ್ರಾಮದಲ್ಲಿ ಇವತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಆ ಪುನರ್ ನಿರ್ಮಾಣ ಮಾಡಿ ಆ ಪ್ರತಿಷ್ಠಾಪನೆ ಮಾಡಿ ದೇವರನ್ನ ಇವತ್ತು ಎಲ್ಲ ಸಾರ್ವಜನಿಕರಿಗೂ ಸಹ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿರಂತ ಒಂದು ಸುಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ಆ ದಸರಾ ನವರಾತ್ರಿಯ ದಿನಗಳಲ್ಲಿ ಸ್ವಾಮಿನ ಇವತ್ತು ಆ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಿ ಪ್ರತಿಷ್ಠಾಪನೆಯಾಗಿ ಎಲ್ರಿಗೂ ಸಹ ದೇವರ ಆಶೀರ್ವಚನ, ದೇವರ ದರ್ಶನದ ಭಾಗ್ಯ ಮಾಡಿಕೊಟ್ರಂತ ಎಲ್ಲ ದೇವಸ್ಥಾನದ ಕಮಿಟಿ, ನಮ್ಮ ಚಂದಗಾನಹಳ್ಳಿ ಗ್ರಾಮಸ್ಥರು, ಹಿರಿಯರು ಮತ್ತೆ ಹೆಚ್ಚು ಮಹಿಳೆಯರು, ಯುವಕರು ಎಲ್ಲರೂ ಸಹ ಉತ್ಸುಕರಾಗಿ ಊರೆಲ್ಲ ಒಗ್ಗಟ್ಟಾಗಿ ಒಂದು ಸಣ್ಣ ಹಳ್ಳಿ, ಆ ಬಹಳಷ್ಟು ರೈತರು ಇಲ್ಲಿ ವ್ಯವಸಾಯ ನಂಬ್ಕೊಂಡು ಜೀವನ ಮಾಡೋಂಥ ಒಂದು ಕುಟುಂಬಗಳು ಹೆಚ್ಚಾಗಿ ನೋಡೋಂಥದ್ದು, ಆರ್ಥಿಕವಾದಂಥ ಸಫಲತೆ ಇಲ್ಲದೆ ಇದ್ರೂ ಸಹ ಒಗ್ಗಟ್ಟಾಗಿ ಕೂಡಿ ತಮ್ಮ ಕೈಲಾದಷ್ಟು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕೈ ಜೋಡಿಸಿ ಮತ್ತೆ ದಾನಿಗಳಿಂದನೂ ಸಹ ಆ ಸಹಾಯನ ಪಡ್ಕೊಂಡು ಬಹಳಷ್ಟು ಅಚ್ಚುಕಟ್ಟಾಗಿ, ಚಿಕ್ಕದಾದ್ರೂ ಸಹ ಬಹಳ ಚೊಕ್ಕವಾಗಿ ಆ ಕಲ್ಲಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿ ಆ ನಮ್ಮ ಹಿಂದೂ ಧರ್ಮದ ಪ್ರತೀಕ ದೇವರು ಅನ್ನೋದು ನಮಗೆ ಒಂದು ನಂಬಿಕೆ. ಆ ನಂಬಿಕೆನ ಆ ನಾವು ಇಲ್ಲಿನ ಜನಗಳ ಒಂದು ಮುಖದಲ್ಲಿ ಆ ಸಂಭ್ರಮ ಸಂತೋಷ ನೋಡಿದಾಗ ಆ ನಂಬಿಕೆಗೆ ನಾವು ನೀರಟ್ಟಬೇಕು, ಅದನ್ನ ಪೋಷಿಸಬೇಕು, ಆ ಒಂದು ಆ ಕ್ರಿಯೆಗೆ ಎಲ್ಲರೂ ಸಹ ಶಕ್ತಿ ತುಂಬುವಂಥದ್ದಾಗಬೇಕು. ಆ ನಿಟ್ಟಿನಲ್ಲಿ ಆಂಜನೇಯ ಸ್ವಾಮಿ, ವೀರಾಂಜನೇಯ ಸ್ವಾಮಿ ಇವತ್ತು ಬಹಳಷ್ಟು ಪ್ರಶಾಂತವಾಗಿ ಲೀಲಾ ಜಾಯವಾಗಿ ನಮ್ಗೆ ಎಲ್ರಿಗೂ ಸಹ ದರ್ಶನ ನೀಡ್ತಾ ಇರೋಂಥದ್ದು. ಆ ಎಲ್ರಿಗೂ ಒಳ್ಳೇದಾಗ್ಲಿ, ಶುಭ ಆಗ್ಲಿ. ಬಹಳ ದಿನಗಳ, ಬಹಳ ವರ್ಷಗಳ ಕನಸು, ನಮ್ಮ ಎಲ್ಲ ಹಿರಿಯರ ಕನಸು ಈ ದೇವಸ್ಥಾನ ಸಂಪೂರ್ಣ ಆಗ್ಬೇಕು. ಅದರ ಆ ದೇವರ ದರ್ಶನ ಪಡ್ಕೊಬೇಕು ಅಂತೇಳಿ. ಆ ದೇವರ ಅನುಗ್ರಹ ಸದಾ ಎಲ್ಲರ ಮೇಲೂ ಇದ್ದು ಆ, ಒಳ್ಳೇದಾಗ್ಲಿ, ಊರ್ಗ್ ಒಳ್ಳೇದಾಗ್ಲಿ, ತಾಲೂಕಿಗೆ ಒಳ್ಳೇದಾಗ್ಲಿ, ಮುಂದಿನ ದಿನಗಳಲ್ಲಿ ಹೆಚ್ಚು ಮಳೆ ಆಗ್ಲಿ, ಬೆಳೆ ಆಗ್ಲಿ, ಬೆಳೆದಂತ ಬೆಳೆಗೆ ಮುಖ್ಯವಾಗಿ ಬೆಲೆ ಬರೋಂಥದ್ದಾಗಬೇಕು, ರೈತರಲ್ಲಿ ಸಂತೋಷ ನಾವು ನೋಡೋಂಥದ್ದಾಗಬೇಕು. ಆ ನಿಟ್ಟಿನಲ್ಲಿ ಭಗವಂತ ಕಾಪಾಡ್ಲಿ ಅಂತೇಳಿ ಆ, ಶ್ರಮಿಸಿದಂಥವ್ರಿಗೆ ಮತ್ತೆ ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ತಮ್ಮ ಮುಖೇನ ಧನ್ಯವಾದಗಳನ್ನ ಸಲ್ಲಿಸಿ ಎಲ್ರಿಗೂ ಸಹ ನಾನು ಶುಭ ಕೋರ್ತೀನಿ. ಒಳ್ಳೇದಾಗ್ಲಿ.
ಗ್ರಾಮಸ್ಥರ ಒಗ್ಗಟ್ಟಿಗೆ ಬೆಂಬಲವಾಗಿ ಕಳೆದ ವರ್ಷವೇ ಪುಟ್ಟು ಆಂಜನಪ್ಪ ಅವರು ದೇವಾಲಯ ನಿರ್ಮಾಣಕ್ಕೆ ಎರಡು ಲಕ್ಷಗಳ ದಾನ ನೀಡಿ ತಮ್ಮ ಅಳಿಲು ಸೇವೆಯನ್ನು ಸಲ್ಲಿಸಿದರು. ಅವರ ಸೇವೆಯನ್ನು ನೆನಪಿಸಿಕೊಂಡ ಗ್ರಾಮಸ್ಥರು ದೇವರ ಆಶೀರ್ವಾದದಿಂದ ಅವರಿಗೆ ಆರ್ಥಿಕವಾಗಿ, ರಾಜಕೀಯವಾಗಿ ಹಾಗೂ ಆರೋಗ್ಯದಲ್ಲಿ ಶಕ್ತಿ ಲಭಿಸಲಿ ಎಂದು ಹಾರೈಸಿದರು.
ಈ ಚಂದಗಾನಹಳ್ಳಿ ಗ್ರಾಮದಲ್ಲಿ ಸುಮಾರು ಅನೇಕ ವರ್ಷಗಳ ಹಿಂದೆ ಈ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಶಿಥಿಲಾವಸ್ಥಿತಿಯಲ್ಲಿದ್ದು, ಈ ಹಿಂದೆ ಅನೇಕರ ಸಹಾಯಧನಗಳಿಂದ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದು, ಅದು ಅನ ಏನೋ ಒಂದು ರೇ ಕಾರಣದಿಂದ ನಿಂತೋಯಿತು. ಸುಮಾರು ಒಂದು ನಾಲ್ಕೈದು ವರ್ಷಗಳ ಕಾಲ ನಿಂತೋಯ್ತು. ನಿಂತೋದ್ಮೇಲೆ ನಾವು ಪುಟ್ಟಣ್ಣವ್ರ ಹತ್ರ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಈ ಥರ ನಿಮ್ಮ ಸಹಾಯ ಬೇಕಾಗಿದೆ ಅಣ್ಣ ಅಂತ. ಅವರು ಧಾರಾಳವಾಗಿ ಅವ್ರ ಮನಸೋಇಚ್ಛವಾಗಿ ದೇವರು ಕೊಟ್ಟಿರುವಂಥ ಬುದ್ಧಿಶಕ್ತಿಯಿಂದ ಸುಮಾರು ಎರಡು ಲಕ್ಷ ರೂಪಾಯಿಗಳನ್ನು ನಮ್ಮ ದೇವಸ್ಥಾನಕ್ಕೆ ಅವರು ಒಂದು ಸಹಾಯ ಮಾಡಿದರು. ಅವರಿಗೆ ಈ ಕ್ಷೇತ್ರದ ಜನತೆಯ ಪರವಾಗಿ ಒಂದು ಸತಿ ಎಲ್ಲರಿಗೂ ಸಹ ವಂದನೆಗಳನ್ನು ಹೇಳುತ್ತೇವೆ. ಆಮೇಲೆ ಪುಟ್ಟಣ್ಣನವರಿಗೆ ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಅವರ ಮುಂದಿನ ಎಲ್ಲ ಯೋಚನೆಗಳಲ್ಲಿ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಒಂದು ಸಹಾಯವಾಗಲಿ ಎಂದು ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. Thank you.
ಗ್ರಾಮವೆಲ್ಲ ಸಂಭ್ರಮದ ವಾತಾವರಣದಲ್ಲಿ ತೆಂಗಿನ ಗರಿಗಳಿಂದ ಸಿಂಗರಿಸಿ ಮಾವಿನ ತೋರಣ ಕಟ್ಟಿಸಿ ಸನಾತನ ಹಿಂದೂ ಧರ್ಮದ ಪರಂಪರೆಯಂತೆ ಹಬ್ಬದ ಛಾಯೆಯಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯಿತು. ಹೋಮ, ಹವನ, ಪೂಜಾ ಕ್ರಿಯೆಗಳು ನಡೆಯುತ್ತಾ ಗ್ರಾಮಸ್ಥರು ಭಕ್ತಿ ಭಾವದಿಂದ ದೇವರ ಆರಾಧನೆ ನಡೆಸಿದರು. ಬಂದಿದ್ದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಸಹ ನಡೆಸಿತು. ಈ ಸಂದರ್ಭದಲ್ಲಿ ನಿವೃತ್ತ ಮುಖ್ಯೋಪಾಧ್ಯಾಯ B Bhairappa, Chikka Venkatareddy, Chowdareddy, Balakrishna, Byrareddy, B Narayanaswamy, Manjunath, Muniswamy, Nagesh, C V Venkatesh, Talakayalabetta Ashwath Reddy, Baiyappanahalli Narasimhareddy, Kallar Manju, Dadamghatta Krishnappa, Seethalli Manjunath, Hanur Anand ಹಾಗೂ ಅನೇಕ ಗ್ರಾಮಸ್ಥರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಈ ನಮ್ಮ ಗ್ರಾಮದಲ್ಲಿ ಈ ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಯಾಕಂದ್ರೆ ನಾವು ಇಲ್ಲಿರುವಂತ ಹಿರಿಯರು ಅಂದ್ರೆ ಇವರು, ಇನ್ನು ಇವ್ರಿಗಿನ್ನ ಹಿರಿಯರು ಅಂದ್ರೆ ಇನ್ನೊಬ್ರು ಇದಾರೆ. ಯಾರಿಗೂ ಗೊತ್ತಿಲ್ಲ ಯಾವಾಗ ಪ್ರತಿಷ್ಠಾಪನೆ ಆಗಿದೆ ಏನು ಅಂತ ಹೇಳ್ಬಿಟ್ಟು. ನಾವೆಲ್ಲ ಇಲ್ಲಿ ನಮಗೂ ನಲವತ್ತೊಂಬತ್ತು ವರ್ಷ, ನಾವು ನಾವಂತೂ ಏನು ನೋಡಿಲ್ಲ ಯಾವಾಗ ಆಗಿದೆ, ಎಷ್ಟು ವರ್ಷಗಳಾಗಿದೆ ಏನಂತ. ಯಾರೋ ಪೂರ್ವಿಕರು ಮಾಡಿದ್ರು. ತುಂಬಾ ಹಳೆಯ ದೇವಸ್ಥಾನ, ತುಂಬಾ ಬಿದ್ದೋಗೋ ಮಟ್ಟದಲ್ಲಿತ್ತು. ಏನೋ ಇವರೆಲ್ಲ ಹಿರಿಯರು, ಈಗ ಪುಟ್ಟಣ್ಣವರು ಎಲ್ಲ ಸ್ವಲ್ಪ ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತು ಈ ದೇವಸ್ಥಾನ ಈ ಒಂದು ಮಟ್ಟಕ್ಕೆ ಬಂದಿದೆ. ಹಾಗಾಗಿ ಎಲ್ರಿಗೂ ನಮ್ಮ ಊರಿನ ಗ್ರಾಮಸ್ಥರ ಕಡೆಯಿಂದ ಎಲ್ರಿಗೂ ಅಭಿನಂದನೆಗಳು.
ಶ್ರೀ ವೀರಾಂಜನೇಯ ಸ್ವಾಮಿ ಕೃಪಾ ಕಟಾಕ್ಷ. ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯಾರೋಗ್ಯೈಶ್ವರ್ಯಾಭಿವೃದ್ಧ ಗೋತ್ರೋದ್ಭವಸ್ಯ ಮಲ್ಲಿಗೆ ಗೋತ್ರೋದ್ಭವಸ್ಯ ಶಿವಣ್ಣನ.